ನನ್ನ ಪ್ರೀತಿಯ ಕನ್ನಡ ಶಿಕ್ಷಕ ಶಿಕ್ಷಕಿಯರೇ, ನಮಸ್ಕಾರ. ಈ ದಿನ ನಾನು ನಮ್ಮ ಮಾತುಗಳಲ್ಲಿ ಅಥವಾ ತರಗತಿಗಳಲ್ಲಿ ನಾವು ನೋಡಬಹುದಾದಂತಹ ಒಂದು ದೋಷ ಅಂತ ಹೇಳಿದ್ರೆ ಅಕಾರ ಹಕಾರ ದೋಷಗಳು, ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಏನಂದ್ರೆ ನಿಮಗೆ ಗೊತ್ತಿರೋ ಹಾಗೆ ನಾವು ಎಷ್ಟೇ ವಿಚಾರಗಳನ್ನ ಸಂಗ್ರಹ ಮಾಡಿ ಅದು ಚರ್ಚೆ ಮಾಡ್ತಾ ಇರುವಾಗ ಕೆಲವೊಮ್ಮೆ ವಿದ್ವಾಂಸರ ಜೊತೆ ಆಗಿರ್ಬೋದು ಅಥವಾ ಬಂಧು ಬಳಗದ ಜೊತೆ ಆಗಿರ್ಬೋದು ಅಥವಾ ಸಭೆಯಲ್ಲಾಗಿರ್ಬೋದು, ಭಾಷಣದಲ್ಲಾಗಿರ್ಬೋದು, ಮಾಡುವಾಗ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅದರಲ್ಲಿ ನಮ್ದು ಹಕಾರ ಅಕಾರ ದೋಷಗಳಿದ್ರೆ ನಮ್ಮ ಎದುರಿಗೆ ಕುಳಿತವರು ಅಂದ್ರೆ ಯಾರಿಗೆ ಕನ್ನಡ ಚೆನ್ನಾಗಿ ಬಲ್ಲವರು ಇರ್ತಾರೋ ಅವ್ರು ಅನ್ಕೊಳ್ತಾರೆ ಇವ್ರಿಗೆ ಸರಿಯಾದ ಕನ್ನಡ ಗೊತ್ತಿಲ್ಲ ಅಂತ. ಇಂಥ ಪ್ರಸಂಗ ನಾವ್ ಯಾಕೆ ತಂದ್ಕೋಬೇಕು? ಯಾಕೆಂದ್ರೆ ಟೀಚರ್ಸ್ ಅಂದ್ರೆ ತುಂಬಾ ತಯಾರಿ ನಡೆಸಿನೇ ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಅಂತದ್ರಲ್ಲಿ ಈ ತರದೊಂದು ದೋಷದಲ್ಲಿ ಅವ್ರು ಯಾಕೆ ಸಿಕ್ಕಾಕೊಳ್ಬೇಕು ಅಂತ ನನ್ನದೊಂದು ವ್ಯಥೆ. ಅದಕ್ಕಾಗಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ಹೀಗ್ ನೋಡ್ತೀವಿ ನಾವು, ಆ ಎಲ್ಲಿ ಬರ್ಬೇಕೋ ಅಲ್ಲಿ ಹಾ ಬರುತ್ತೆ, ಹಾ ಎಲ್ಲಿ ಬರ್ಬೇಕೋ ಅಲ್ಲಿ ಆ ಬರುತ್ತೆ. ಈ ತರದ ಪ್ರಸಂಗ ನಾವು ನೋಡ್ತಾ ಇರ್ತೀವಿ. ಇನ್ನು ತರಗತಿಗಳಲ್ಲಿ ಮಕ್ಕಳಲ್ಲೂ ಅಷ್ಟೇನೆ ಹಕಾರ ಆಕಾರಗಳು ವ್ಯತ್ಯಾಸ ಆಗ್ತಾ ಇರುತ್ತೆ, ಅವ್ರಿಗೆ ಬರವಣಿಗೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಆಗ ನಾವು ಮಾರ್ಕ್ಸ್ ಕೊಡೋದಿಲ್ಲ. ಆ ಬರ್ಬೇಕಾದಾಗ ಹಾ ಬರೆದ್ರೆ ಮಾರ್ಕ್ಸ್ ಕೊಡಲ್ಲ, ಹಾ ಬರೆಯುವಾಗ ಆ ಬರೆದ್ರೆ ಮಾರ್ಕ್ಸ್ ಕೊಡಲ್ಲ. ಇದನ್ನೆಲ್ಲ ನಾವು ಅವ್ರಿಗೆ ಹೇಳ್ತಾನೆ ಇರ್ತೀವಿ, ಆದ್ರೆ ಸ್ಪಷ್ಟವಾಗಿ ಅವ್ರಿಗೆ ತಿಳಿಸ್ಬೇಕು ಅಂತ. ಇಂಥದ್ದು ಯಾಕಾಗುತ್ತೆ ಅಂದ್ರೆ ಸಾಮಾನ್ಯವಾಗಿ ಏನೋ ಅವರ ತಪ್ಪಿನಿಂದನೋ ಅಥವಾ ಅವ್ರ ದಡ್ರು ಅಂತನೋ ಆಗೋದಿಲ್ಲ. ಶಿಕ್ಷಕರಾಗ್ಲಿ ವಿದ್ಯಾರ್ಥಿಗಳು ದಡ್ರು ಅಂತ ಅಲ್ಲ. ನೋಡಿ, ಆಡು ಭಾಷೆ ಬೇರೆ ಇರುತ್ತೆ, ಗ್ರಾಂಥಿಕ ಭಾಷೆ ಬೇರೆ ಇರುತ್ತೆ ಅಲ್ವಾ? ಆಡು ಭಾಷೆಯಲ್ಲಿ ನಾವು ಎಷ್ಟೇ ಚೆನ್ನಾಗಿ ಯಾವ ತರ ಬೇಕಾದ್ರೂ ನಾವು ಮಾತಾಡ್ಬೋದು, ಯಾವ ಅಕ್ಷರಗಳನ್ನು ಬಳಸಿ ನಾವು ಮಾತಾಡಿದ್ರು ಅದಕ್ಕೆ ತೊಂದರೆ ಇಲ್ಲ, ಅದಕ್ಕೆ ಆಡು ಭಾಷೆ ಅಂತಾನೆ ಹೆಸರು. ಆದ್ರೆ ಗ್ರಾಂಥಿಕ ಭಾಷೆ ಹಾಗಲ್ಲ. ಗ್ರಂಥದಲ್ಲಿ ಬರುವಂತಹ ನೀಟಾದ ಸೊಗಸಾದ ಕನ್ನಡವೇ ಅಲ್ಲಿ ಬರ್ಬೇಕು. ಮತ್ತೆ ವಿದ್ಯಾರ್ಥಿಗಳು ಆಡು ಭಾಷೆಯಲ್ಲಿ ಯಾರು ಎಕ್ಸಾಮ್ ಬರೆಯಲ್ಲ, ಗ್ರಾಂಥಿಕ ಭಾಷೆಯಲ್ಲೇ ಅವ್ರು ಬರೀಬೇಕಾಗುತ್ತೆ. ಹಾಗೆ ಬರೆಯುವಾಗ ಅವರು ಈ ದೋಷಗಳಿದ್ರೆ ಮಾರ್ಕ್ಸ್ ಕಳ್ಕೊತಾರೆ. ಇದು ನಮ್ಮ ನಿಮ್ಮೆಲ್ಲರ ಅರಿವಿಗೆ ಬಂದೇ ಇರುತ್ತೆ. ಎರಡನೇದಾಗಿ, ಮಕ್ಕಳ ಅಂತ ದೋಷಗಳನ್ನ ಹೋಗ್ಲಾಡ್ಸೋದಕ್ಕೆ ನೀವು ಅನೇಕ ರೀತಿಯ ಪ್ರಯತ್ನಗಳನ್ನ ಮಾಡೇ ಇರ್ತೀರಾ. ಅದ್ರ ಜೊತೆಯಲ್ಲಿ ನಾನು ಕೆಲವು ವಿಧಾನಗಳನ್ನ ಹೇಳ್ಕೊಡ್ತೀನಿ, ಅಕಸ್ಮಾತ್ ಏನಾದ್ರೂ ನಿಮ್ಗೆ ಉಪಯೋಗ ಆಗಬಹುದಾ ಅಂತ ಗಮನಿಸಿ ಅಂತ. ಈಗ ಇಲ್ಲಿ ನೋಡಿ, ಸಾಮಾನ್ಯವಾಗಿ ನೋಡ್ತೀವಿ, ಅಮ್ಮ ಅಂತ ಬರೆಯುವಾಗ ಅವರು ಹಮ್ಮ ಅಂತ ಬರೀಬಹುದು ಅಥವಾ ಉಚ್ಚಾರಣೆ ಕೂಡ ಮಾಡ್ಬೋದು. ಇವಾಗ ಆಡು ಅಂತ ಆಳ ಅಂತ ಹೇಳುವಾಗ ಹಾಳ ಅಂತ ಹೇಳ್ತಾರೆ. ಆಮೇಲೆ ನೋಡಿ, ಇಲ್ಲಿ ಅಥವಾ ಇಲ್ಲ ಅಂತ ಹೇಳ್ಬೇಕಾಗುತ್ತೆ, ಇಲ್ಲ ಅಂತ ಹೇಳ್ತಾರೆ. ಹೀಗಿದ್ದಾಗ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಗ್ರಾಂಥಿಕ ಭಾಷೆಯನ್ನ ನಾವು ಅವರ ಉತ್ತರ ಪತ್ರಿಕೆಗಳಲ್ಲಿ ನೋಡುವಾಗ ಅಥವಾ ಒಂದು ಸಭೆಯ ಮುಂದೆ ಯಾರಾದ್ರೂ ಒಬ್ರು ಮಾತಾಡ್ತಾ ಇರುವಾಗ ಈ ರೀತಿಯ ಬಳಕೆಗಳನ್ನ ಮಾಡಿದಾಗ ಅದು ಈ ತರ ದೋಷವಾಗಿ ಕಂಡು ಬರುತ್ತೆ ಅಂತ. ಹಾಗಾಗಿ ನಾವು ಏನ್ ಮಾಡ್ಬೋದು ಹಾಗಾದ್ರೆ ಅಂದ್ರೆ, ನನಗನ್ಸುತ್ತೆ ನೋಡಿ, ಆ ಆ ಇದೆಯಲ್ಲ, ಈ ಆ ಆ ಇ ಈ ಉ ಊರು ಈ ತರದ ಈ ಸಾಲನ್ನ, ಸ್ವರಗಳ ಸಾಲನ್ನ ಬರೆದು ಅದರ ಜೊತೆಗೆ ಹ ಹ ಹಿ ಹಿ ಹು ಹು ಈ ರೀತಿ ಹಕಾರದ ಕಾಗುಣಿತವನ್ನು ಒಟ್ಟಿಗೆ ಬರೆದು ಆ ಮಕ್ಕಳಿಗೆ ಈ ತರಹ ಒಂದೊಂದು ಉದಾಹರಣೆಯನ್ನ ಕೊಟ್ಟು ನಾವು ಹೇಳಿಸ್ಬೋದು ಮತ್ತು ಅವ್ರಿಗೆ ಇದರ ವ್ಯತ್ಯಾಸಗಳನ್ನ ತಿಳಿಸ್ಬೋದು ಅಂತ ನನಗನ್ಸುತ್ತೆ. ಇದು ಒಂದು ವಿಧಾನ ಆಗುತ್ತೆ ಅಂತ. ಹಾಗೆ ನಾವು ಮಕ್ಕಳಿಗೆ ಇದು ಚಟುವಟಿಕೆಯ ಮೂಲಕ ಹೇಳ್ಕೊಡೋದಾದ್ರೆ ತರಗತಿಗಳಲ್ಲಿ ಈಗ ನೋಡಿ, ನಾವು ಇದೇ ದೋಷಗಳನ್ನ ಯಾರೋ ಬೇರೆಯವ್ರು ಮಾಡಿದ್ರೆ ಅಷ್ಟು ತೊಂದರೆ ಇಲ್ಲ. ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ, ಒಬ್ಬ ತರಕಾರಿ ವ್ಯಾಪಾರ ಮಾಡೋರಾಗ್ಲಿ ಅಥವಾ ಇನ್ಯಾರೋ ಬಟ್ಟೆ ಅಂಗಡಿಯವರಾಗ್ಲಿ, ಇನ್ನೇನೋ ನಾವು ವ್ಯವಹಾರಗಳನ್ನ ನಡೆಯುವಾಗ ಈ ಹಕಾರ ಅಕಾರ ದೋಷಗಳು ಹೆಚ್ಚಿನ ಏನು ನಮ್ಗೆ ತೊಂದರೆ ಕೊಡಲ್ಲ, ಯಾರು ಗಮನಿಸೋದಿಲ್ಲ. ಆದ್ರೆ ನಾವು ಭಾಷಾ ತರಗತಿಗಳನ್ನ ನಡೆಸ್ತೀವಿ, ಭಾಷಾ ಶಿಕ್ಷಕರು ನಾವು. ನಾವು ಒಂದು ಸರಿಯಾಗಿ ಬಳಸ್ಬೇಕು, ಎರಡನೇದಾಗಿ ಸರಿಯಾಗಿ ಮಕ್ಕಳಿಗೆ ತಲುಪಿಸ್ಬೇಕು. ಆ ಕಾರ್ಯದಲ್ಲಿ ಇರುವಾಗ ನಾವು ಈ ಚಟುವಟಿಕೆಗಳ ಮೂಲಕ ಅವ್ರು ಹೇಳ್ಕೊಡ್ಬೋದು ಅನ್ಸುತ್ತೆ. ನಾನಂತೂ ನನ್ನ ತರಗತಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ಈ ರೀತಿಯ ಒಂದು ಪರದಾಟದಲ್ಲಿ ಇದ್ದಿದ್ದನ್ನ ನಾನು ಕಂಡಿದ್ದೀನಿ. ಹಾಗೆ ನೋಡಿ, ಅವ್ರಿಗೆ ಈಗ ನಾನು ಹೇಳ್ದಾಗೆ ಆ ಆ ಈ ಜೊತೆ ಜೊತೆಯಲ್ಲೇ ನಾವು ಈ ಕಾಗುಣಿತವನ್ನು, ಹಕಾರದ ಕಾಗುಣಿತವನ್ನು ಹೇಳ್ಕೊಟ್ಟು ವ್ಯತ್ಯಾಸದ ಉಚ್ಚಾರಣೆಯನ್ನು ಸಹ ಮಾಡಬಹುದು ಅಂತ. ಈಗ ಆ ಮತ್ತು ಹಾಗಳು ಹೇಗೆ ವ್ಯತ್ಯಾಸ ಆಗುತ್ತೆ ಉಚ್ಚಾರಣೆ ಅನ್ನುವಾಗ ಈ ಕಾಗದದ ಚೂರುಗಳನ್ನ ಹೀಗೆ ಕೈಯಲ್ಲಿ ಇಟ್ಕೊಂಡು ನಾವು ಒಂದು ಅವ್ರಿಗೆ ಪ್ರಯೋಗ ಮಾಡಿ ತೋರಿಸ್ಬೋದು. ಉದಾಹರಣೆಗೆ ಆ ಅಂತ ಹೇಳಿ ನೀವು ಕಾಗದದ ಚೂರು ಹಾರೋದಿಲ್ಲ, ಅದೇ ಕಾಗದದ ಚೂರುಗಳು ಹ ಅಂದಾಗ ಹಾರು. ಅದು ಅಂದ್ರೆ ಹ ಅನ್ನೋದು ಒಳಗಿನಿಂದ ಬರುತ್ತೆ ನಮ್ಗೆ, ಈ ತರ ಉಸಿರು ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಆಗ ಅವರು ವ್ಯತ್ಯಾಸ ಗೊತ್ತಾಗುತ್ತೆ ಅವ್ರಿಗೆ. ಆಗ ಈ ಸ್ವಲ್ಪ ಕೆಲವರಿಗೆ ಇದು ಸಹಾಯ ಆಗ್ಬೋದು ಅನ್ಸುತ್ತೆ. ಇನ್ನು ವರ್ಣಮಾಲೆಯಲ್ಲಿ ಆ ಆ ಇ ಈ ಸಾಲಿದೆಯಲ್ಲ, ಆ ಸಾಲು ಮೊದಲನೇ ಸಾಲು, ಯಾರ ಲಾವ ಇದೆಯಲ್ಲ ಇದು ಕೊನೆಯ ಸಾಲಾಗಿರುತ್ತೆ. ಮಕ್ಕಳಿಗೆ ಡಿಕ್ಟೇಷನ್ ಕೊಡುವಾಗ ನಾವು ನೋಟ್ಸ್ ಡಿಕ್ಟೇಟ್ ಮಾಡ್ತಾ ಇರ್ತೀವಿ ತರಗತಿಗಳಲ್ಲಿ, ಆಗ ನೀವು ಮೊದಲನೇ ಸಾಲಿನಲ್ಲಿ ಬರುವ ಆ ಅಂತ ಹೇಳ್ಬೋದು, ಆಮೇಲೆ ಕೊನೆ ಸಾಲಿನಲ್ಲಿ ಬರುವ ಹ ಅಂತ ಹೇಳ್ಬೋದು. ಈ ತರ ಹೇಳಿದಾಗ ಅವ್ರ ಬರವಣಿಗೆನೂ ಶುದ್ಧ ಆಗುತ್ತೆ, ಕಲಿತಾ ಹೋಗ್ತಾರೆ ಅಂತ. ಇದ್ರ ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ, ಆ ಅಂತ ಅನ್ನುವಾಗ ಈಗ ಟೆಕ್ಸ್ಟ್ ಬುಕ್ಗಳಲ್ಲಿ ಅವರು ನೋಡ್ತಾ ಇರ್ತಾರೆ, ಆ ಆ ಹ ನೋಡ್ತಾರೆ, ಇದೇ ತಾನೇ ಅವ್ರಿಗೆ ವ್ಯತ್ಯಾಸ ಆಗೋದು. ಅಂತ ಸಮಯದಲ್ಲಿ ಆ ಪಕ್ಕ ಅವರು ಎ ಬರ್ಕೊಳ್ಳೋದು, ಆ ಅಂದಾಗ ಎರಡು ಎ ಬರ್ಕೊಳ್ಳೋದು, ಹ ಪಕ್ಕ ಅದು ಹೆಚ್ ಎ ಬರ್ಕೊಳ್ಳೋದು. ಇದನ್ನ ಅವ್ರು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡ್ ಬಿಡ್ಬೇಕು, ಅಭ್ಯಾಸ ಮಾಡಿಸ್ಬೇಕು ನಾವು ತರಗತಿಯಲ್ಲಿ. ಅಂದ್ರೆ ನೋಡಿ, ನಮ್ಮ ವಿದ್ಯಾರ್ಥಿಗಳು ನಮ್ಮ ಕೈಯಲ್ಲಿ ಇರುವಾಗ ನಾವು ಈ ದೋಷಗಳನ್ನ ಸರಿಪಡಿಸಿ ಅವ್ರನ್ನ ಹೊರಗೆ ಕಳಿಸ್ಬೇಕು ಅಂತ ನನ್ನ ಭಾವನೆ. ಜೊತೆಗೆ ಪದಗಳ ಪಟ್ಟಿ, ಈಗ ನಮ್ಮ ತರಗತಿಗಳಲ್ಲಿ ಹೀಗೆ ಪದಗಳ ಪಟ್ಟಿಯನ್ನೇ ಮಾಡೋದು. ಉದಾಹರಣೆಗೆ ನೋಡಿ, ಈಗ ಯಾರು ಯಾರಿಗೆ ಹೇಳಿದರು ಅಂತ ನಾವು ಸಂದರ್ಭದಲ್ಲಿ ಬರಿಬೇಕಾಗುತ್ತೆ ಅಲ್ವಾ? ಹಾಗಿರುವಾಗ ನೋಡಿ, ಹೇಳು, ಹಾ ಅಂದ್ರೆ ಹೇಳು. ಈಗ ನೀನು ಕವಿ ಓದುಗರಿಗೆ ಹೇಳಿದ್ದಾರೆ ಅಂತ ನಾವು ಸಂದರ್ಭದಲ್ಲಿ ಅವ್ರು ಬರೀಬೇಕಾಗುತ್ತೆ. ಆಗ ಕವಿ ಓದುಗರಿಗೆ ಹೇಳಿದ್ದಾರೆ ಅಂತ ಬರೆದ್ರೆ ನಮ್ದಿಲ್ಲಿ ಅಕ್ಷರ ದೋಷ ಆಗುತ್ತೆ. ಆಗ ಇದನ್ನ ಬಳಸಬಾರ್ದು, ಹೇಳಿದ್ದಾರೆ ಅಂತ ಬಳಸ್ಬೇಕು ಅನ್ನುವಂಥದ್ದು. ಅಂದ್ರೆ ನಾನು ಹೇಳೋದು, ವಿದ್ಯಾರ್ಥಿಗಳು ತಮ್ಮ ಉತ್ತರ ಪತ್ರಿಕೆಯಲ್ಲಿ ಹೆಚ್ಚು ಕೆಲವು ಪದಗಳು ರಿಪೀಟ್ ಆಗುವಂತದ್ನ ತಪ್ಪು ಮಾಡ್ತಿರ್ತಾರಲ್ಲ, ಅದನ್ನ ಈ ರೀತಿ ಪದಗಳ ಪಟ್ಟಿ ಮಾಡಿ ನಾವು ಅವ್ರಿಗೆ ಹೇಳ್ಕೊಟ್ರೆ ಅವರು ಕಲಿಬಹುದು ವ್ಯತ್ಯಾಸವನ್ನ ಅಂತ ಒಂದು ಅನ್ಸುತ್ತೆ. ಆದ್ರಿಂದ ಈ ಪದಗಳ ಪಟ್ಟಿಯನ್ನ ನಾವು ಒಂದಿಷ್ಟು ಬೈಹಾರ್ಟ್ ಮಾಡಿಸ್ಬಿಡೋದು. ಏನಿವಾಗ ಇವಾಗ ನೋಡಿ ಹೇಳ್ತಾ ಹೇಳ್ತಾನೆ ನೋಡು, ಆ ಅಮ್ಮ ಅಂತಂದ್ರೆ ಈಗ ಹಮ್ಮ ಅಂದ್ರೆ ಇದು ತಪ್ಪು. ಉದಾಹರಣೆಗೆ ನಾವ್ ಇದನ್ನ ಪಟ್ಟಿ ಮಾಡಿಸ್ಬಿಡೋದು ಅವ್ರಿಗೆ, ಹಮ್ಮ ಅನ್ನೋದು ತಪ್ಪು. ಆಮೇಲೆ ಇಲ್ಲಿ ಆಳ ಅಂತ ಬರೆಯುವಾಗ ನೀನ್ ಹಾಳ ಅಂತ ಬರೆದ್ರೆ ತಪ್ಪು. ಹೀಗೆ ಒಂದ್ ಚಾರ್ಟ್ ಅವ್ರು ಬೈಹಾರ್ಟ್ ಮಾಡೋ ತರ. ಈ ಅಂದ್ರೆ ನೋಡಿ, ಇಲ್ಲ ಅನ್ನುವಾಗ ನೀನ್ ಇಲ್ಲ ಅಂದ್ರೆ ತಪ್ಪಾಗುತ್ತೆ. ಇದನ್ನ ಉಚ್ಚಾರಣೆ ಮಾಡುವಾಗ ಅವರು ಗಮನಿಸೋ ತರಹ ನಾವೀಗ ಒಂದು ಪಟ್ಟಿ ಮಾಡಿ ಅವ್ರಿಗೆ ಕಲಿಸ್ಬೋದು. ಇದು ಒಂದು ವಿಧಾನ. ಇನ್ನು ಪಠ್ಯ ಪುಸ್ತಕದಲ್ಲಿ ತರಗತಿಯಲ್ಲಿ ನೀವು ಓದ್ತಾ ಇರುವಾಗ ಆಗ ಅಲ್ಲಿ ಹಕಾರಗಳು ಎಲ್ಲೆಲ್ಲಿ ಬರುತ್ತೋ, ಹಕಾರ ತಾನೇ ಅವ್ರಿಗೆ ತೊಂದರೆ ಆಗ್ತಾ ಇರೋದು, ಅದಕ್ಕೊಂದು ಸರ್ಕಲ್ ಹಾಕ್ಸ್ಬಿಡೋದು. ಆ ಸರ್ಕಲ್ ಹಾಕ್ಸಿ ಈ ಅಕ್ಷರಗಳ ಬಗ್ಗೆ ಅವ್ರು ಹೆಚ್ಚು ಗಮನ ಕೊಡುತ್ತಾರೆ. ಬೇಕಾದವರು ಅದ್ರ ಮೇಲೆ ಹೆಚ್ಚಿಗೆ ಅಂತ ಬರ್ಕೋಬಹುದು. ಈ ರೀತಿಯಾಗಿ ಸಹ ನಾವು ಮಾಡಿಸ್ಬೋದು. ಇನ್ನು ಶಿಕ್ಷಕರು ಪಾಠ ಓದ್ತಾರೆ ಚಿಕ್ಕ ತರಗತಿಗಳಲ್ಲಿ, ಪಾಠವನ್ನ ಓದಿ ಮಕ್ಕಳ ಹತ್ರ ಓದಿಸಿ ಹೀಗೆಲ್ಲ ಮಾಡ್ತಾ ಇರುವಾಗ, ಮತ್ತು ದೊಡ್ಡ ತರಗತಿಗಳಲ್ಲಿ ನಾವೇ ಶಿಕ್ಷಕರೇ ಪಾಠ ಓದ್ತಿರ್ತೀವಿ, ಮಕ್ಕಳೇನು ಓದ್ತಾ ಇರಲ್ಲ. ಅಂತ ಸಮಯದಲ್ಲಿ ಸಹ ನೋಡಿ, ಆ ಅಲ್ಲ ಹ, ಇವಾಗ ನಾವೊಂದು ಹಬ್ಬ ಅಂತ ಬರೀತಾ ಅಲ್ಲಿ ಓದ್ತಾ ಇದ್ದೀನಿ ಅಂದ್ರೆ ಅವರಿಗೆ ನಾವು ತಿದ್ದಬೇಕಾಗಿರೋದು ಈ ಹಕಾರ ಅಕಾರಗಳಾದ್ರಿಂದ ಈ ಅಕ್ಷರಗಳು ಎಲ್ಲಿ ಬರುತ್ತೋ ಅಲ್ಲಿ ನಾವು ಸ್ವಲ್ಪ ಒತ್ತಿ ಹೇಳ್ಬೇಕು. ಅಂದ್ರೆ ಆ, ಇದು ನಾನು ಹೇಳ್ತಾ ಇರೋದು ಆ ಅಲ್ಲ ಹ, ಹಬ್ಬ ಅನ್ನುವಾಗ ನೋಡಿ ಆ ಬರಿಬಾರ್ದು, ಆಮೇಲೆ ಈ ಅಲ್ಲ ಇಲ್ಲಿ ಹಿ ಅಂತ ನಾವು ಅವ್ರಿಗೆ ಗಮನ ಸೆಳಿಬೇಕು ಶಿಕ್ಷಕರು ಪಾಠ ಓದುವಾಗ. ಅದೇ ತರಹ ಹ ಬಂದಾಗ ನೋಡು, ಹ ಅಲ್ಲ ಆ ಓದ್ಬೇಕಿಲ್ಲಿ, ಆಮೇಲೆ ಹಿ ಅಲ್ಲ ಇಲ್ಲಿ ಈ ಓದ್ಬೇಕು. ಈ ರೀತಿಯಾಗಿ ಕೂಡ ಅವ್ರಿಗೆ ಸ್ಪಷ್ಟವಾಗಿ ಓದಿಸ್ಬೋದು. ಮತ್ತು ತರಗತಿಗಳಲ್ಲಿ ಮತ್ತು ಮನೆಗಳಲ್ಲಿ ನೋಡಿ, ಎಷ್ಟೋ ಮನೆಗಳಲ್ಲಿ ಮೊದಲೆಲ್ಲ ಕನ್ನಡ ನ್ಯೂಸ್ ಪೇಪರ್ನ ಓದ್ತಾ ಇದ್ರು ಅಥವಾ ಈ ತರದೊಂದು ಇರ್ತಿತ್ತು. ಮತ್ತು ಶುದ್ಧವಾದ ಮಾತುಗಳು ಸಹ ಕೆಲವ್ರ ಮನೆಯಲ್ಲಿ ಇರುತ್ತೆ, ಕೆಲವ್ರ ಮನೇಲಿ ಏನಾಗುತ್ತೆ ಅಂದ್ರೆ ಆಡು ಭಾಷೆನೇ ಯಾವಾಗ್ಲೂ ಜಾಸ್ತಿ ಮಾತಾಡ್ತಾ ಇರ್ತಾರೆ, ಅವರಿಗೆ ಬರೆಯೋದಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಬೇರೆ ಭಾಷೆಯನ್ನ ಮನೆಯಲ್ಲಿ ಮಾತನಾಡುವಂತಹ ವಿದ್ಯಾರ್ಥಿಗಳಿಗೆ ಅಥವಾ ಶಿಕ್ಷಕರಿಗೆ ಯಾವುದು ಸ್ಪಷ್ಟವಾಗಿ ಎಲ್ಲಿ ಬರ್ಬೇಕು ಅನ್ನೋದು ಗೊತ್ತಿರಲ್ಲ. ಇದನ್ನ ಅವರು ಸ್ಪಷ್ಟವಾಗಿ ಒಮ್ಮೆ ಕಲಿಬೇಕು ಅಂತ ನನ್ಗನ್ಸುತ್ತೆ. ಈಗ ನೋಡಿ, ಮೊಬೈಲ್ ಬಳಸುವ ವಿಧಾನ ಅಥವಾ ಕಂಪ್ಯೂಟರ್ ಬಳಸುವ ವಿಧಾನ ಅಥವಾ ಮನೆಯಲ್ಲಿ ಒಂದು ಗ್ಯಾಸ್ ಸ್ಟವ್ ಅನ್ನ ನಾವು ಉಪಯೋಗಿಸೋ ವಿಧಾನ, ಹೀಗೆಲ್ಲ ಹೀಗೆ ಅಂತ ನಮಗ್ ಗೊತ್ತು, ಹೀಗೆಲ್ಲ ಹೀಗ್ ಮಾಡಿದ್ರೆ ತಪ್ಪು ಅನ್ನೋದು ನಮಗ್ ಗೊತ್ತಾಗುತ್ತೆ. ಹಾಗೆ ಇಲ್ಲೂ ಸ್ವಲ್ಪ ಗಮನ ಕೊಟ್ಬಿಟ್ಟು ಇಲ್ಲಿ ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ ಅನ್ನೋದನ್ನ ವಿಧಾನವನ್ನ ಮಕ್ಕಳಿಗೆ ಸ್ವಲ್ಪ ಚೆನ್ನಾಗಿ ತಲುಪಿಸಿದ್ರೆ ಅವರ ಹಕಾರ ಅಕಾರ ದೋಷಗಳು ಹೋಯ್ತು ಅಂದ್ರೆ ಮುಂದೆ ಅವರು ಮಾತನಾಡುವ ಭಾಷೆಯಲ್ಲಿ ಬರೆಯುವ ಬರವಣಿಗೆಯಲ್ಲಿ ಸಹ ಈ ದೋಷ ಕಂಡು ಬರದೆ ಸ್ವಚ್ಛ ಕನ್ನಡವನ್ನ ನಾವು ಪ್ರಸಾರ ಮಾಡಿದಂತಾಗುತ್ತೆ. ಈ ಎಲ್ಲ ಒಂದು ಅವಕಾಶ ಕನ್ನಡ ಶಿಕ್ಷಕ ಶಿಕ್ಷಕಿಯರಿಗೆ ಇದೆ. ದಯವಿಟ್ಟು ನೀವೆಲ್ಲ ಅದ್ರ ಕಡೆ ಗಮನ ಕೊಡ್ಬೇಕು ಅಂತ ನಾನು ನಿಜವಾಗ್ಲೂ ವಿನಂತಿಸ್ಕೊಳ್ತೀನಿ. ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು ಅಂತ ನನಗನ್ಸುತ್ತೆ. ನಮಸ್ಕಾರ.